ಎಲ್ಲರಿಗೂ ಗುಡ್ ಮಾರ್ನಿಂಗ್, ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಇವತ್ತು ನಾನು ನಮ್ಮ ಅಮ್ಮನ ಫೋನಲ್ಲಿ ವೀಡಿಯೋ ಮಾಡ್ತಿದ್ದೀನಿ. ಯಾಕಂದರೆ ರೀಸನ್
ಚಾರ್ಜ್ ಇಲ್ಲ, ಕರೆಂಟ್ ಇಲ್ಲ ನಮ್ಮಲ್ಲಿ.
ಹೌದು, 2% ಚಾರ್ಜ್ ಇದೆ, ಇನ್ನು ವ್ಲಾಗ್ ಸತ ಅಪ್ಲೋಡ್ ಮಾಡಿಲ್ಲ.
ಮರ ಎಲ್ಲ
ರೀಸನಲ್ಲಿ ಏನು?
ಮರ ಬಿದ್ದು ಕರೆಂಟ್ ಇಲ್ಲ, ಕರೆಂಟ್ ಹೋಗಿದೆ.
ಅವ್ರು ಹೇಳಿದ್ಮೇಲೆ ಪುನಃ ನಾ ಏನು ಹೇಳು?
ಅಷ್ಟೇ.
ನಾವೆಲ್ಲ ಈಗ ಗದ್ದೆಯಲ್ಲಿ ನಾಟಿ ಕೆಲಸಕ್ಕೆ ಹೊರಟಿದ್ದೀವಿ.
ಹಾಂ, ವ್ಲಾಗ್ ನೋಡೋಣ ಇವತ್ತಾದರೆ. ಇವಾಗ ಅಮ್ಮನ ಫೋನಲ್ಲಿ ಸ್ವಲ್ಪ ಮಾಡ್ತಾಯಿದ್ದೀನಿ, ಮತ್ತು ಕರೆಂಟ್ ಬಂದರೆ ನನ್ನ ಫೋನಲ್ಲಿ ಮಾಡೋಣ. ಸೊ ಒಂದು ಸಲ ನೋಡ್ಕೊಬಿಡಿ ಹೆಂಗಿದೆ ಅಂತ ನಮ್ಮ ನೇಚರು. ಅಯ್ಯೋ, ಚಾರ್ಜು ಖಾಲಿ ಆಯಿತಾ? ಸಾಕು. ಚೆನ್ನಾಗಿ ಮೆಂಬರ ಬರ. ಇವತ್ತು ವ್ಲಾಗ್ ಜಾಸ್ತಿ ಮಾಡಿಲ್ಲ, ಯಾಕಂದರೆ ಮನೆಯಲ್ಲಿ ಕರೆಂಟ್ ಇರಲಿಲ್ಲ. ಅದಕ್ಕೆ ಇವಾಗ ಕರೆಂಟ್ ಬಂದಿದೆ, ಚಾರ್ಜ್ ಇಟ್ಟು ಮತ್ತೆ ಸ್ವಲ್ಪ ವ್ಲಾಗ್ ಮಾಡೋಣ. ಸ್ವಲ್ಪ ನಾನು ಅಮ್ಮನ ಫೋನಲ್ಲಿ ಚಾರ್ಜ್ ಮಾಡಿದ್ದೀನಿ. ಸೊ ಆಟ ಆಡಿ ಒಂದು ನೋಡಿ ಹಿಂಗಿದೆ, ಕೆಸರು ಕಾಣಿಸ್ತಿದೆಯಾ? ಈ ಥರ ಕೆಸರಾಗ್ಬಿಟ್ಟಿದೆ ನೋಡಿ. ಇಲ್ಲಿ ಇವನಿದ್ದಾನೆ, ಇವನು ಆಟ ಆಡೋಕ್ಕೆ ಹೋದ. ಹೆಂಗಿತ್ತು
ಸೂಪರ್.
ವ್ಲಾಗ್? ಇದೇ ಪ್ರ್ಯಾಂಕ್ ವ್ಲಾಗ್ ಹೆಂಗಿತ್ತು
ಗೌಜಿ ಗೌಜಿ. ಪ್ರ್ಯಾಂಕ್ ತುಂಬ ಚಂದ ಇತ್ತು. ಅಮ್ಮ ದೇವರು ಇವರಿಗೆ ಕಾಲ್ ಮಾಡಿದ್ದಾರೆ ಸ್ವಾಮೀಜಿಗೆ.
ಸ್ವಾಮೀಜಿಗೆ? ಹಾಂ ಸರಿ, ಮತ್ತೆ ನಾನು ಈಗ ಸ್ನಾನ ಮಾಡಿ ಒಂದು ಸಿಗ್ತೇನೆ. ಇವಾಗ ಅಪ್ಲೋಡ್ಗೆ ಇಟ್ಟಿದ್ದೀನಿ ವೀಡಿಯೋ ಇನ್ನು 7:50ಗೆ ಪಬ್ಲಿಷ್ ಆಗುತ್ತೆ. ಎಂತ?
Okay done.
ಹಾಂ, 7:50ಗೆ ಪಬ್ಲಿಷ್ ಆಗುತ್ತೆ, ನೀವು ನೋಡ್ಬೋದು. ಇವತ್ತು ಕೂಡ ನಂದು ರೆಕಾರ್ಡ್ ಬ್ರೇಕ್ ಆಗಿಲ್ಲ, ವ್ಲಾಗ್ ಹಾಕಿದ್ದೀನಿ ಅಂತ ಹೇಳ್ಬೋದು. ಇನ್ನೂ ಅಪ್ಲೋಡ್ ಆಗಿಲ್ಲ, 7:50ಗೆ ಪಬ್ಲಿಷ್ ಆಗುತ್ತೆ
Okay done.
ಅಷ್ಟೇ. ಬನ್ನಿ ಇವಾಗ ನಾವು ಮೆಹಂದಿ ಹಾಕೋಣ ಅಮ್ಮನಿಗೆ. ಅಯ್ಯೋ, ಆಫ್ ಮಾಡಿ, ಅದು ಸೌಂಡ್ ಕೇಳಿದರೆ ಮತ್ತೆ ಕಷ್ಟ. ನೋಡಿ ಇವಾಗ ಮೆಹಂದಿ ಹಾಕಿ ಮತ್ತೆ ತೋರಿಸ್ತೀನಿ ನಿಮಗೆ ಡಿಸೈನ್ ಹೆಂಗೆ ಅಂತ. ನಾನೇ ಹಾಕೋದು, ಆರ್ಟಿಸ್ಟ್ ನಾನೇ. ಹೆಂಗೆ ಅಂತ ನೋಡೋಣ ಬನ್ನಿ. ನೋಡಿ ಗೈಸ್, ನಾನು ಹಾಕಿರೋ ಮೆಹಂದಿ ಹೆಂಗಿದೆ ಅಂತ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಇದು ಮಾತ್ರ ಹೊಸದು ಮಾತ್ರ ನಾನು ಹಾಕಿರೋದು, ಹಳೆಯದೆಲ್ಲ ಇದೆಲ್ಲ ಅಮ್ಮ ಹಾಕ್ಕೊಂಡಿರೋದು. ನೋಡಿ ಹೆಂಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವತ್ತು ವ್ಲಾಗ್ ಚಿಕ್ಕದಾಗಿದೆ, ಅದಕ್ಕೆ ನಾನು ಇದೊಂದು ಹಾಕಿಬಿಡು ಅಂತ ಮಾಡಿದ್ದು. ಹೆಂಗನ್ನಿಸ್ತು ಅಮ್ಮ?
ಚೆನ್ನಾಗಿದೆ,
ಕ್ಯಾಮರಾ ನೋಡ್ಕೊಂಡು ಹೇಳ್ಬೇಕು.
ಚೆನ್ನಾಗಿದೆಪ್ಪ,
ಹಾಂ, ಸುಮ್ಮನೆ ಹೇಳ್ಬಾರ್ದು, ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿದೆ.
ಓಕೆ, ನಮ್ಮ ಅಂಡರ್ಟೇಕರ್ ಇಲ್ಲಿ ಮಲಗಿದ್ದಾನೆ.
ಇವನೇ ಹ್ಯಾಂಡೆಡ್ ಗುರ್.
ಅಲ್ಲಿಟ್ಟು ಪಲ್ಲಿಟ್ಟು.
ನಮ್ಮ ಚಿಂಟು ಎಲ್ಲಿ ಮಲಗಿದ್ದಾನೆ ನೋಡಿ. ಸೊ ಇಲ್ಲಿ ನಾವು ಮಲಗೋದು, ಚಿಂಟು ಬಂದು ಇಲ್ಲಿ ಮಲ್ಕೋತೇನೆ. ಓಕೆಪ್ಪ, ಮಲ್ಕೋ. ಸೊ ಇವತ್ತು ತುಂಬ ಚಿಕ್ಕ ವ್ಲಾಗ್, ಯಾಕಂದರೆ ಕರೆಂಟ್ ಇಲ್ಲ, ಚಾರ್ಜ್ ಇಲ್ಲ, ಅದಕ್ಕೆ ನಾನು ಇವತ್ತು ವ್ಲಾಗ್ ಮಾಡಿಲ್ಲ. ವ್ಲಾಗ್ ಅಪ್ಲೋಡ್ ಮಾಡಿದ್ದೀನಿ ಇವತ್ತದು, ಸಂಜೆ ಅಪ್ಲೋಡ್ ಮಾಡಿರೋದು. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋನಲ್ಲಿ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.